Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮೀನು ಸಾರು ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ನಾನು ಮಾಡಿರೋ ಥರ ಮೀನು ಸಾರು ಮಾಡಿ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಕೆಲವರು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ನಾನು ಈ ಥರ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಜೊತೆ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಮಾಡ್ಕೊಂಡು ತಿನ್ನಿ ಈಸಿಯಾಗಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ. ನೋಡಿ ಯಾವ ಥರ ಇದೆ ಮುದ್ದೆ ಮೀನು ಸಾರು ಯಾವ ಥರ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಬನ್ನಿ ಒಂದ್ಸಲ ರಿವ್ಯೂ ನೋಡ್ಕೊಂಬರೋಣ. ಒಂದು 2 kg ಆಗೋವಷ್ಟು ಮೀನು ತಗೊಂಡಿದ್ದೀನಿ, ಬಟ್ ಇಷ್ಟು ಹಾಕಲ್ಲ, ಒಂದು ಸ್ವಲ್ಪ ಕಬಾಬ್ ಮಾಡ್ತೀನಿ. ಕಬಾಬು ಯಾವ ರೀತಿ ಮಾಡ್ತೀನಿ ಅಂದ್ಬಿಟ್ಟು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ನಾನು ಯಾವ ರೀತಿ ಕಬಾಬ್ ಮಾಡ್ತೀನಿ, ಏನೇನು ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು. ಇದಕ್ಕೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ತೆಂಗಿನ ತುರಿ, ಚಕ್ಕೆ, 2 ಲವಂಗ, ಕಡಲೆ, ಆಮೇಲೆ ಬೆಳ್ಳುಳ್ಳಿ ಇಷ್ಟು ತಗೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕಿ ರುಬ್ಕೊಬೇಕು. ನೋಡಿ ಇವಾಗೆಲ್ಲ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಈ ಥರ ಹಾಕಿ ನುಣ್ಣಗೆ ರುಬ್ಕೊಬೇಕು. ಹುಣಸೆಹಣ್ಣು ಕೆಲವರು ನೀರಿಗೆ ಹಾಕಿ ನೆನೆಹಾಕ್ಬಿಟ್ಟು ಬಿಡ್ತಾರೆ, ನಾನು ಹಂಗೆ ಹಾಕಿ ರುಬ್ಬಿ ಹಾಕ್ತೀನಿ. ನೋಡಿ ಹಾಕ್ತಾಯಿದ್ದೀನಿ ಇವಾಗ. ಕೆಲವರು ಆ ಥರ ಹಾಕ್ತಾರೆ, ನಾನು ಈ ಥರ ಹಾಕ್ತೀನಿ ಫ್ರೆಂಡ್ಸ್. ಈ ಥರನೂ ಹಾಕಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ಹಾಕ್ತಾಯಿದ್ದೀನಿ. ನೋಡಿ ಇದಕ್ಕೊಂದು ಸ್ವಲ್ಪ ಮಸಾಲೆ ಪುಡಿ ಹಾಕಬೇಕು, ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಬೋದು. ಒಂದು 2 kg ಅಲ್ವಾ, ಒಂದು 4 ಸ್ಪೂನ್ ಹಾಕೊಬೇಕು. ನೋಡಿ ಹಾಕ್ತಾಯಿದ್ದೀನಿ. ಅಂದರೆ ಬರೀ ಪುಡಿ ಹಾಕಬೇಡಿ, ಸಾಂಬಾರು ಪುಡಿನೇ ಹಾಕಿ, ತುಂಬ ಚೆನ್ನಾಗಿರುತ್ತೆ. ಚಿಕನ್ಗೆ ಅರಿತೀವಲ್ಲ ಅದನ್ನು ಹಾಕಬೇಡಿ, ಸಾಂಬಾರ್ಗೆ ಅರಿತೀವಲ್ಲ ಅದನ್ನು ಹಾಕ್ರಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ರುಬ್ಕೊಂಬಂದೆ. ನೋಡಿ ಈ ಥರ ನುಣ್ಣಗೆ ರುಬ್ಕೊಬೇಕು ಮಸಾಲೆ. ಇವಾಗ ಸ್ವಲ್ಪ ಮೀನು ತಗೊಂಡಿದ್ದೀನಿ ನೋಡಿ, ಇಷ್ಟೇ ನಾನು ತಗೊಳೋದು. ನಮ್ಮ ಮನೆಗೆ ಜಾಸ್ತಿ ತಿನ್ನಲ್ಲ, ಸಾಂಬಾರ್ಗೆ ಹಾಕಿರೋ ಮೀನು ಕಬಾಬ್ ಮಾಡಿದ್ರೆ ತಿಂತಾರೆ, ಅದಕ್ಕೆ ಸ್ವಲ್ಪನೇ ತಗೊಂಡಿದ್ದೀನಿ ನೋಡಿ. ನೋಡಿ ಇದು ಕಬಾಬಿಗೆ ಎತ್ತಿಟ್ಟಿದ್ದೀನಿ ಇದನ್ನು. ಇವಾಗ ಒಂದು ತಪ್ಪಲೆ ಇಟ್ಟಿದ್ದೀನಿ, ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗೋವಷ್ಟು ಏನು ಆಯಿಲ್ ಹಾಕೊತ ಇದ್ದೀನಿ ನೋಡಿ. ಆಯಿಲ್ ಹಾಕೊಬೇಕು. ಆಮೇಲೆ ಎಣ್ಣೆ ಸ್ವಲ್ಪ ಕಾಯ್ದಾದಮೇಲೆ ಸಾಸಿವೆ ಹಾಕಬೇಕು. ಸಾಸಿವೆ ಹಾಕಿದಾದಮೇಲೆ, ಸಾಸಿವೆ ಚಿಟ್ಲದಾದಮೇಲೆ ಕರಿಬೇವಿನ ಸೊಪ್ಪು ಹಾಕಬೇಕು. ನೋಡಿ ಹಾಕ್ತಾಯಿದ್ದೀನಿ. ಚಿಟ್ಲಿದ ಎಲ್ಲ ಆದಮೇಲೆ ಇವಾಗ ರುಬ್ಬಿರೋ ಮಸಾಲೆನ ಹಾಕಬೇಕು. ನೋಡಿ ಹಾಕ್ತಾಯಿದ್ದೀನಿ ಇವಾಗ ರುಬ್ಬಿರೋ ಮಸಾಲೆನ. ಈ ಥರ ಮಾಡ್ಕೊತೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ.
ಕೆಲವರು ಮಸಾಲೆನ ಮಳಸ್ಬಿಟ್ಟು ಹಾಕ್ತಾರೆ, ನಾನು ಮಳಸ್ಬಿಟ್ಟು ಹಾಕಲ್ಲ. ಹಾಗೇನೆ ಸ್ಲೋ ಸ್ಲೋ ಇದರಲ್ಲಿ ಇಟ್ಕೊಬೇಕು ಒಲೆ, ಜಾಸ್ತಿ ಉರಿ ಇಡಬಾರ್ದು. ಸ್ಲೋಗಿ ಇಟ್ಕೊಂಡು ಅದಕ್ಕೆ ಹಾಕೊಬೇಕು ನೋಡಿ. ಇವಾಗ ನೀರು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಬೇಕು. ನೀರು ಹಾಕ್ತಾಯಿದ್ದೀನಿ ನೋಡಿ. ಜಾಸ್ತಿ ತೆಳ್ಳಗೂ ಇರಬಾರ್ದು, ಜಾಸ್ತಿ ಗಟ್ಟಿಗೂ ಇರಬಾರ್ದು, ಮೀಡಿಯಮ್ ಸೈಜಲ್ಲಿ ಇರಬೇಕು. ಮೀಡಿಯಮಾಗಿ ಬಿಟ್ಕೊಬೇಕು ನೀರ. ನೋಡಿ ಈ ಥರ ಒಂದು ಸ್ವಲ್ಪ ನೀರು ಬಿಡ್ತಾಯಿದ್ದೀನಿ ನೋಡಿ, ಜಾಸ್ತಿ ಒಂದು ಸ್ವಲ್ಪ ಗಟ್ಟಿ ಇತ್ತು ಅಂತ ನೋಡಿ ಈ ಥರ. ನೋಡಿ ಫ್ರೆಂಡ್ಸ್, ಈ ಥರ ಹುಳಿ ಬಿಟ್ಟಿರ್ತೀವಲ್ಲ, ಹುಳಿ ಹಾಕಿರ್ತೀವಲ್ಲ ಹುಣಸೆಹಣ್ಣು, ಇದಕ್ಕೇನೆ ನಾವು ಮೀನನ್ನ ಇದರೊಳಗೆ ಹಾಕ್ಬಿಡ್ಬೇಕು. ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಮೀನನ್ನ ಇದರೊಳಗೆ ಹಾಕ್ಬಿಡ್ಬೇಕು. ಯಾಕೆ ಅಂತಂದರೆ ನಾವು ಮಳ್ಳದ ಮೇಲೆ ಹಾಕಿದ್ರೆ ಅದು ಉಪ್ಪು ಖಾರ ಹಿಡಿಯಲ್ಲ ಮೀನಿಗೆ. ಅದಕ್ಕೆ ಈ ಥರ ಹುಳಿ ಹಾಕಿರ್ತೀವಲ್ಲ ಮಸಾಲೆಗೆ, ಸ್ಲೋ ಸ್ಲೋ ಇದರಲ್ಲಿ ಒಲೆ ಉರಿ ಇಟ್ಕೊಂಡು ಈ ಥರ ಅದರೊಳಗೆ ಹಾಕ್ಬಿಡ್ಬೇಕು. ಅಂದರೆ ಚೌಟಲ್ಲಿ ಅವಾಗವಾಗ ತಿರುಗಿಸ್ಬಾರ್ದು, ಬಿಟ್ಬಿಡ್ಬೇಕು. ಎಷ್ಟನ ಮಾಡಿಸ್ರು ಫ್ರೆಂಡ್ಸ್ ಏನೂ ಆಗಲ್ಲ, ಮೀನು ಕದರೋದು ಇಲ್ಲ, ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಥರ ಹಾಕಬೇಕು. ನಾನು ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಒಂದೊಂದು ಸೈಡಿಗೆ ಹಾಕಬೇಕು ಒಂದೊಂದೇನೆ. ನಾನು ಸ್ವಲ್ಪನೇ ತಗೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಹಾಕ್ಕೊಬೋದು. ಚೌಟಲ್ಲಿ ತಿರುಗಿಸ್ಬಾರ್ದು. ನೋಡಿ ಹಾಕಿದ್ದೀನಿ. ಇದನ್ನು ಇವಾಗ ಉರಿ ಇಡಬೇಕು. ಇವಾಗ ಜೋರಾಗಿ ಇಡ್ಬೋದು, ಮಳ್ಳ ಥರ ಚೆನ್ನಾಗಿ ಮಳಸ್ಬೇಕು. ನೋಡಿ ಹಾಕಿಟ್ಟಿದ್ದೀನಿ. ನೋಡಿ ಈ ಥರ ಮಳ್ಳಬೇಕು. ಎಷ್ಟನ ಮಳಸ್ರಿ ಫ್ರೆಂಡ್ಸ್, ಏನೂ ಆಗಲ್ಲ. ಒಂದು 10 ನಿಮಿಷ ಮಳಸಿದಾದಮೇಲೆ ತೆಗೆದು ಇಡಿ. ನೋಡಿ ಮೀನು ಸಾರು ರೆಡಿ ಆಯಿತು. ಮುದ್ದೆ ಜೊತೆ ಕಾಂಬಿನೇಷನು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಮಾಡ್ಕೊಂಡು ತಿನ್ನಿರಿ. ಕೆಲವು ಮಳಸಿ ಮೀನು ಹಾಕ್ಬೇಡ್ರಿ, ಈ ಥರ ಹಾಕಿರಿ, ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye.